ಗಂಗಾವಳಿ ಮಂಜುಗುಣಿ ಸಂಪರ್ಕ ಕಲ್ಪಿಸುವ ಸೇತುವೆ ಕಾಮಗಾರಿ ಪೂರ್ಣಗೊಂಡಿಲ್ಲವಾದರೂ ಗೂಗಲ್ ಮ್ಯಾಪ್ ಗೋಕರ್ಣಕ್ಕೆ ಬರಲು ಸಮೀಪದ ಮಾರ್ಗವನ್ನ ಪ್ರವಾಸಿಗರಿಗೆ ತೋರಿಸುತ್ತಿದ್ದು, ಇದರಿಂದ ಹುಬ್ಬಳ್ಳಿ ಗೋವಾ ಕಡೆ ಬರುವವರು ಮಂಜುಗುಣಿಯವರೆಗೆ ಬಂದು ಸೇತುವೆ ದಾಟಲಾಗದೆ ಪರದಾಡಿ ಮತ್ತೆ ವಾಪಸ್ ಹೋಗ್ತಿದ್ದಾರೆ. ಗೋಕರ್ಣದಿಂದ ಹೊರಡುವ ಪ್ರವಾಸಿಗರು ಸಹ ಮ್ಯಾಪ್ ಅವಲಂಬಿಸಿ ಗಂಗಾವಳಿಗೆ ತೆರಳಿ ಅಲ್ಲಿಂದ ವಾಪಸ್ಸಾಗ್ತಿದ್ದಾರೆ. ಎರಡೂ ಮಾರ್ಗಗಳಲ್ಲಿ ಕನಿಷ್ಠ ದೊಡ್ಡದಾದ ನಾಮಫಲಕ ಅಳವಡಿಸಿ ಸೇತುವೆ ಕಾಮಗಾರಿ ಪೂರ್ಣಗೊಳ್ಳದ ಕಾರಣ ಇಲ್ಲಿ ದ್ವಿಚಕ್ರ ವಾಹನ ಮಾತ್ರ ಸಂಚರಿಸುತ್ತದೆ ಎನ್ನುವುದನ್ನು ಸೂಚಿಸಬೇಕಿದೆ. ಅಲ್ಲದೆ ಪ್ರವಾಸೋದ್ಯಮ ಇಲಾಖೆ ಅಥವಾ ಜಿಲ್ಲಾಡಳಿತ ಗೂಗಲ್ ಕಂಪನಿಯೊಂದಿಗೆ ಮಾತುಕತೆ ನಡೆಸಿ ತಪ್ಪು ದಾರಿ ತೋರಿಸುತ್ತಿರುವುದನ್ನು ಸರಿಪಡಿಸುವಂತೆ ಸೂಚಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಿದೆ. ಪ್ರಸ್ತುತ ಶಾಲಾ ಮಕ್ಕಳ ಪ್ರವಾಸ ಆರಂಭವಾಗಿದ್ದು, ಹುಬ್ಬಳ್ಳಿ ಸೇರಿದಂತೆ ಉತ್ತರ ಕರ್ನಾಟಕ ಭಾಗದ ಪ್ರವಾಸದ ಬಸ್ಸುಗಳು ಅಂಕೋಲಾದಿಂದ ಮಂಜುಗುಣಿಗೆ ತಲುಪುತ್ತಿದೆ. ಅಲ್ಲದೆ ಅರೆಬರೆ ಕಾಮಗಾರಿಯಿಂದ ಈ ಪ್ರದೇಶ ತೀರಾ ಇಕ್ಕಟ್ಟಾಗಿದ್ದು, ವಾಹನವನ್ನ ಮರಳಿ ತೆಗೆದುಕೊಂಡು ಹೋಗಲು ತೀವ್ರ ತೊಂದರೆಯಾಗುತ್ತಿದ್ದು, ಹಲವಾರು ವಾಹನಗಳು ಒಂದೇ ಬಾರಿ ಜಮಾಯಿಸಿ ಸಂಚಾರ ದಟ್ಟಣೆ ಉಂಟಾಗ್ತಿದೆ. ಇನ್ನು ರಾತ್ರಿ ವೇಳೆ ಪ್ರವಾಸಿಗರ ಗೋಳು ಕೇಳುವವರಿಲ್ಲವಾಗಿದ್ದು, ಕಂಡ ಕಂಡವರ ಹತ್ತಿರ ಗೋಕರ್ಣ ತಲುಪೋದು ಹೇಗೆ ಎಂದು ಕೇಳುತ್ತಾ ಪರದಾಡ್ತಿದ್ದಾರೆ. ರಾಜ್ಯದ ವಿವಿಧ ಕಡೆ ಮತ್ತು ಹೊರರಾಜ್ಯದಿಂದ ಬರುವ ಪ್ರವಾಸಿಗರಿಗೆ ಗೋಕರ್ಣಕ್ಕೆ ಸಂಪರ್ಕ ಕಲ್ಪಿಸುವ ಮಾರ್ಗದ ಸೇತುವೆ ಕಾಮಗಾರಿ ಆರಂಭವಾಗಿ 6 ವರ್ಷವಾದರೂ ಪೂರ್ಣಗೊಳ್ಳದೆ ನೆನೆಗುದಿಗೆ ಬಿದ್ದಿರುವಾಗ ಗೂಗಲ್ ಕಂಪನಿ ಮಾತ್ರ ಈ ಗುತ್ತಿಗೆ ಕಂಪನಿಗಿಂತ ವೇಗದಲ್ಲಿ ತನ್ನ ಮಾರ್ಗಸೂಚಿಯಲ್ಲಿ ಪ್ರಕಟಿಸುವ ಮೂಲಕ ಗುರಿ ತಲುಪಿದೆ. ಇನ್ನು ಸಾರ್ವಜನಿಕರು ಸೇತುವೆ ಕಾಮಗಾರಿ ವಿಳಂಬದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದು, ತ್ವರಿತವಾಗಿ ಪೂರ್ಣಗೊಳಿಸುವಂತೆ ಆಗ್ರಹಿಸಿದ್ದಾರೆ. ಅಲ್ಲದೆ ಕಾಮಗಾರಿ ಪ್ರಗತಿಯಲ್ಲಿದೆ ಎನ್ನುವುದನ್ನು ತಿಳಿಸುವ ಸೂಚನಾ ಫಲಕವನ್ನ ಎಲ್ಲಾ ಭಾಷೆಯಲ್ಲಿ ಅಳವಡಿಸಬೇಕು ಎಂದಿದ್ದಾರೆ. Karavali Munjavu digital news, Vinayak Shastri, Gokarna. ಮುಂಡಗೋಡದ ಚಿಗಳ್ಳಿ ಮಾದರಿ ಶಾಲೆಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭೇಟಿ ನೀಡಿ ಉದ್ಯೋಗ ಖಾತ್ರಿ ಹಾಗೂ ಶಿಕ್ಷಣ ಇಲಾಖೆಯ ವತಿಯಿಂದ ನಿರ್ಮಾಣಗೊಂಡ ಭೋಜನಾಲಯವನ್ನು ಪರಿಶೀಲಿಸಿದರು.
9% ಅಂದ್ರೆ 9 ಟೀಚರ್ಸು ರೆಗ್ಯುಲರ್ ಇದ್ದಾರೆ ಸರ್. 2 ಮೆಂಬರ್ಸು ಗೆಸ್ಟ್.
ವಿದ್ಯಾರ್ಥಿಗಳು ಕುಳಿತುಕೊಂಡು ಊಟ ಮಾಡಲು ಪ್ರತ್ಯೇಕ ಭೋಜನಾಲಯದ ವ್ಯವಸ್ಥೆ ಕಲ್ಪಿಸುವಂತೆ ಗ್ರಾಮ ಪಂಚಾಯಿತಿಗೆ ಅಲ್ಲಿಯ ಎಸ್ಡಿಎಂಸಿಯವರು ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ಸುಮಾರು 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಭೋಜನಾಲಯ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿದೆ. ಈ ಕಟ್ಟಡವನ್ನ ಪರಿಶೀಲಿಸಿದ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ, ಬೇಸಿಗೆಯಲ್ಲಿ ಮಕ್ಕಳಿಗೆ ಊಟ ಮಾಡಲು ತೊಂದರೆಯಾಗುತ್ತದೆ. ಉಳಿತಾಯ ಹಣದಲ್ಲಿ ಭೋಜನಾಲಯಕ್ಕೆ ಫ್ಯಾನ್ ಹಾಗೂ ವಿದ್ಯುತ್ ದೀಪಗಳನ್ನು ಅಳವಡಿಸುವಂತೆ ಸೂಚಿಸಿದರು.
ನಂತರ ಜಲಜೀವನ್ ಮಿಷನ್ ಯೋಜನೆಯಡಿ ಶಾಲೆಗೆ ಕಲ್ಪಿಸಿರುವ ನಳಗಳಿಗೆ ಯಾವುದೇ ಕಾಕ್ ಇಲ್ಲದಿರೋದು ಹಾಗೂ ಪೈಪ್ಗಳನ್ನ ಮುಚ್ಚದಿರೋದನ್ನ ಕಂಡು ಈ ಕೆಲಸ ಮುಗಿದಿದೆಯೇ ಎಂದು ಪಂಚಾಯತ್ ರಾಜ್ ಎಂಜಿನಿಯರ್ರನ್ನ ಪ್ರಶ್ನಿಸಿದ್ರು. ಇನ್ನು ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ಹೇಳುತ್ತಿದ್ದಂತೆ ಅಗೆದು ಹಾಗೆಯೇ ಬಿಟ್ಟ ಪೈಪ್ಗಳನ್ನ ಸರಿಯಾಗಿ ಮುಚ್ಚುವಂತೆ ಸೂಚಿಸಿದಲ್ಲದೆ ಬೇಗನೆ ಕಾಮಗಾರಿ ಮುಗಿಸುವಂತೆ ಸೂಚಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಜಗದೀಶ್ ಕಮ್ಮಾರ್, ನರೇಗಾ ಸಹಾಯಕ ನಿರ್ದೇಶಕ ದಾಸನಕೊಪ್ಪ, ಬಿಇಒ ಜಕ್ಕಣಾಚಾರಿ, ಎಂಜಿನಿಯರ್ ಪ್ರದೀಪ್ ಭಟ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಉದಯ್ ಕುಸೂರ್, ಪರಶುರಾಮ್ ಟಿಕ್ಕೋಜಿ, ಪಿಡಿಒ ಶಿವಾಜಿ ವಾಸಂಬಿ ಮುಂತಾದವರು ಇದ್ದರು.
ನೀವು ಅಷ್ಟು ದೊಡ್ಡ ಪ್ರಮಾಣ ಯಾಕೆ ಕೊಡ್ತೀರಾ? ಸ್ವಲ್ಪ ಒಂದು ಚಿಕ್ಕ ಅದು ಬರ್ತದಲ್ಲಿ ಒಂದು ಹುಡುಗರಿಗೆ ಸ್ವಲ್ಪ ಸ್ವಲ್ಪ ಕೊಡ್ರಿ. ಫುಲ್ ಕಷ್ಟ ಇದೆ.
ಅಂದರೆ ಎಲ್ಲ ಒಂದು ಸೈಡ್
ಯಾಕೆ ಹೇಳ್ತೀನಿ, ಮಕ್ಕಳಿಗೆ ಬಿಸಿ ಬಿಸಿಲಾಗಿ ಕೊಡಿ. ಇಲ್ಲಿ ಒಂದು 1ರಿಂದ 7ನೇ ತನಕ ಬಂದಿದ್ರೆ ಅದು ಎಲ್ಲ ಸ್ವಲ್ಪ ಗೊತ್ತಾಗತ್ತೆ. ಎಷ್ಟು ಮಕ್ಕಳು, ಎಲ್ಲ ಮಕ್ಕಳು ತಿಂದಿದ್ದಾರೆ?
ಸರ್, ಎಲ್ಲ ಊಟ ಮಾಡ್ತಾರೆ.
1 to 5 ಮಾಡ್ತಾ ಇದ್ದಾರೆ. ಈಗ ಯಾರು ಮಾಡ್ತಾ ಇದ್ದಾರೆ?
ಈಗ ಸದ್ಯ ಒಂದು ಸಹ ಮಾಡ್ತಾರೆ.
ಈಗ 6ನೇ ಮತ್ತು 7ನೇ ಕ್ಲಾಸ್ ಮಕ್ಕಳು ಮಾತ್ರ.
ಇದು ಬ್ಯಾಚ್ ಆದ ತಕ್ಷಣ ಬರ್ತಾರೆ. ಮೊಟ್ಟೆ ಇದೆ.
ಇವತ್ತು ಮೊಟ್ಟೆ ಕೊಡ್ತೀರಾ?
ಹೌದು ಸರ್, ಮೊಟ್ಟೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.